Chikkaballapur ನಗರದ ಹೊರವಲಯದ ಶಿಡ್ಲಘಟ್ಟ ಮಾರ್ಗದ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ಮಧ್ಯಾಹ್ನದ ಸಮಯದಲ್ಲಿ ಉಚಿತವಾಗಿ ಊಟ ಕೊಡಲು ಸಮಾಜ ಸೇವಕ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮುಂದಾಗಿದ್ದಾರೆ. ಆದರೆ ಇದಕ್ಕೆ ಇಂದು ಪ್ರಾಂಶುಪಾಲರು ಇಲಾಖೆಯಿಂದ ಅನುಮತಿ ಇಲ್ಲದೆ ವಿದ್ಯಾರ್ಥಿಗಳಿಗೆ ಊಟ ಕೊಡಬಾರದು, ಇಲಾಖೆಯಿಂದ ಅನುಮತಿ ಪಡೆದು ಕೊಡಬೇಕಾಗುತ್ತದೆ ಅಂತ ಊಟ ವಿತರಣೆ ನಿರಾಕರಿಸಿದ್ದಾರೆ. ಇದರಿಂದ ಸಂದೀಪ್ ರೆಡ್ಡಿ ಕಾಲೇಜಿನ ಮುಂಭಾಗದ ರಸ್ತೆಯಲ್ಲೇ ವಿದ್ಯಾರ್ಥಿನಿಯರಿಗೆ ಉಚಿತ ಊಟ ವಿತರಣೆ ಮಾಡಿದ್ದು, ಕೆಲ ವಿದ್ಯಾರ್ಥಿಗಳು ಊಟ ಸೇವಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಸಂದೀಪ್ ರೆಡ್ಡಿ ಜನಪ್ರತಿನಿಧಿಗಳ ವಿರುದ್ಧ ಹೆಸರು ಹೇಳದೆ ಆಕ್ರೋಶ ಹೊರಹಾಕಿದ್ದಾರೆ. ನನಗೆ ಪ್ರಾಂಶುಪಾಲರು, ಕಾಲೇಜಿನ ಉಪನ್ಯಾಸಕರು ಮನವಿ ಮಾಡಿಕೊಂಡ ಕಾರಣದಿಂದಲೇ ಪ್ರತಿದಿನ ಕಾಲೇಜು ಸಮಯದಲ್ಲಿ ಮಧ್ಯಾಹ್ನದ ವೇಳೆ ಉಚಿತ ಊಟದ ವಿತರಣೆಗೆ ಒಪ್ಪಿಕೊಂಡೆ. ಕಾಲೇಜಿನಲ್ಲೇ ಅಡುಗೆ ಕೋಣೆ ನಿರ್ಮಾಣಕ್ಕೂ ಮುಂದಾಗಿದ್ದೆ. ಆದರೆ ಹದಿನೈದು ದಿನಗಳಿಂದ ನಡೆಯುತ್ತಿದ್ದ ಕಾಮಗಾರಿ ನಿಲ್ಲಿಸಿದ್ರು. ನಂತರ ಈಗ ಊಟ ಕೊಡೋಣ ಅಂದ್ರೆ ಅನುಮತಿ ಪಡೆಯಬೇಕು ಅಂತಾರೆ. ಇದರ ಹಿಂದೆ ರಾಜಕೀಯ ದುರುದ್ದೇಶವಿದೆ ಅಂತ ಪರೋಕ್ಷವಾಗಿ ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಸೊ ಕಾರಣ ಏನು ನನಗೆ ಗೊತ್ತಿಲ್ಲ, ಕಾರಣ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಕಾರಣ ಏನಂತ ತಾವೇ ಸಂಬಂಧಪಟ್ಟ ಯಾರ್ಯಾರು ಸಂಬಂಧಪಟ್ಟಿದ್ದಾರೋ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೀಡಿಯಾ ತುಂಬ ಸ್ಟ್ರಾಂಗ್ ಇದೆ, ನೀವೇ ಅದನ್ನು ವಿಚಾರ ಮಾಡಬೇಕು. ನಾವಂತೂ ಎಷ್ಟೇ ತಡೆದ್ರೂ ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ, ನಿಜಕ್ಕೂ ಸಂತೋಷದ ಸಂಗತಿ. ಏನಾಗುತ್ತೆ ಅದಾಗುತ್ತೆ ಸರ್. ನಾವಂತೂ ದಿನಾ ಬಂದು ಗಾಡಿ ನಿಲ್ಲಿಸ್ತೀವಿ, ದಿನಾಗಲೂ ಆರುನೂರು ಜನಕ್ಕೆ ಊಟ ರೆಡಿ ಇರುತ್ತೆ. ಹೆಣ್ಮಕ್ಳು ಯಾರು ಊಟ ಮಾಡಬೇಕೋ ಅವ್ರು ಮಾಡಲಿ. ಆಗಿಲ್ಲ ಅಂತಂದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬ ಜನ ಹಸಿದಿರೋ ಅಂಥವ್ರು ಇದ್ದಾರೆ, ಅವ್ರಿಗೆ ಊಟ ಕೊಡೋ ಅಂಥ ಕೆಲಸ ನಾವು ಮಾಡ್ತೀವಿ. ರಾಜಕೀಯ ಪಿತೂರು ಬಗ್ಗೆ ನಂಗೆ ಗೊತ್ತಿಲ್ಲ, ಇದ್ದರೆ ಅಂತೂ ಅದು ತಪ್ಪು. ಅದನ್ನು ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡೋವಂಥ ಶಕ್ತಿ ಬುದ್ಧಿ ದೇವ್ರು ನನಗೆ ಕೊಟ್ಟಿದ್ದಾನೆ, ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಅದು ಬೇರೆ ವಿಚಾರ ಆಯಿತು. ಇದನ್ನು ಇಲ್ಲಿ ನಾನು ಯಾವುದೇ ರಾಜಕೀಯ ತರಕ್ಕೆ ನನಗೆ ಇಷ್ಟ ಇಲ್ಲ. ಇದು ನಾನು ನನ್ನ ತಂಗಿಯರಿಗೆ ಮಾಡ್ತಾರಂಥ ಒಂದು ಸಣ್ಣ ಅಳಿಲು ಸೇವೆ. ಈ ಕಾಲೇಜ್ ಒಳಗಡೆ ನಾನು ಹೆಜ್ಜೆ ಕೂಡ ಇಟ್ಟಿರಲಿಲ್ಲ ಇದಕ್ಕೆ ಮೊದಲು. ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸನ ಮುಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಬೇಕಂತ ತಡೀತಾ ಇದ್ದಾರೆ ಅಂತ ನನಗೆ ಅನಿಸಿದಾಗ ನಾನು ಪಟ್ಟಾಗಿಡ್ದು ಹೆಣ್ಮಕ್ಳ ಜೊತೆ ನಾವು ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದು ನಿಂತಿದ್ದೀವಿ ಸರ್. ಪ್ರಿನ್ಸಿಪಲ್ಲು ಆವತ್ತಿಂದನೂ ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ ಪರ್ಮಿಷನ್ ಅಂತ. ನಾನು ಹೇಳಿದೆ, ಹೋದ್ರಲ್ಲಿ ನೀವು ನಾಳೆ ಕೊಡಿಸಿ, ನಿಮ್ದೇನಿದೆಯೋ ಮಾಡಿ, ನಮ್ಮ ಪಾಡಿಗೆ ನಾವು ನಾವು ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಒಳಗಡೆ ಬರೋಕ್ಕೆ ನಮ್ಮ ಕೈಯಲ್ಲಾಗಲ್ವಾ, ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀವಿ. ನಮ್ಮ ಊಟ ಸರಿ ಇದೆಯಾ ಇಲ್ವಾ ಅಂತ ಬೇಕಾದ್ರೆ ನೀವು ಚೆಕ್ ಮಾಡಿ, ಅಥವಾ ನೀವು ಇನ್ಯಾರಿಗಾದ್ರೂ ಕಂಪ್ಲೇಂಟ್ ಕೊಡಿ. ನಮ್ಮದು ಸರಿ ಇಲ್ಲ ಅಂತಂದರೆ ನಮ್ಮನ್ನು ಅದೇನು ಬೇಕೋ ಇದು ಮಾಡಿ. ನಾವು ಏನಕ್ಕೆ ಬಂದಿದ್ದೀವಿ? ಹೆಣ್ಮಕ್ಳಿಗೆ ಊಟ ಕೊಡೋಕೆ ಬಂದಿದ್ದೀವಿ.
ಇದನ್ನಲ್ಲಿ ಏನು ಬೇರೆ ಕೆದಕ ಅಂತ ವಿಷಯ ಏನಿದೆ ಅಂತ ನಂಗೆ ಅರ್ಥ ಆಗ್ತದೆ. ನಾನು ರಾಜಕೀಯವಾಗಿ ಮಣಿಸೋದು ಇದೆಲ್ಲ ರಾಜಕೀಯದಲ್ಲಿ ಸಹಜ, ಅದು ಬೇರೆ ವಿಚಾರ, ಅದು ಬೇರೆ ಕಡೆ ಆಟ ಆಡೋಣ. ಇಲ್ಲಿ ಜನಗಳಿಗೆ ಕೆಲಸ ಮಾಡ್ತಾ ಇರೋಂತಹ ಸಮಯದಲ್ಲಿ, ಯಾರಿಗೆ ಹಶುಕೊಂಡಿರೋಂಥ ಮಕ್ಕಳಿಗೆ ಊಟ ಕೊಡೋ ಸಮಯದಲ್ಲಿ ಆ ಊಟದ ತಟ್ಟೆಯಲ್ಲಿ ಮಣ್ಣಾಕ ಅಂತ ಕೆಲಸ ಮಾಡಿದ್ರೆ ಅದನ್ನು ಆಟ ಆಡಿಸೋಂಥ ಮೇಲ್ಗಡೆ ಒಬ್ಬನಿದ್ದಾನೆ, ಅವನ ಏಟು ನೀವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
Nandakumar, C T V news, Chikkaballapur.